ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಸಮ್ಮುಖದಲ್ಲಿ ಹಾಗೂ ಕೆಪಿಸಿಸಿ ಮಹಿಳಾ ಅಧ್ಯಕ್ಷರು ಹಾಗೂ ಜಯನಗರ ಮಾಜಿ ಶಾಸಕಿಯಾದ ಸೌಮ್ಯ ರೆಡ್ಡಿರವರ ಮಾರ್ಗದರ್ಶನದಲ್ಲಿ ಹಾಗೂ ಜಯನಗರ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರಾದ ಬಾಂಧವ ಎನ್ ನಾಗರಾಜ್ರವರ ಸಾರಥ್ಯದಲ್ಲಿ ನಡೆದ ನಮ್ಮ ಸಂಸ್ಕೃತಿಯ 22 ದಿನಗಳ ಕಾಲ ಬೇಸಿಗೆ ಶಿಬಿರದಲ್ಲಿ ತರಬೇತಿ ಪಡೆದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಗಣ್ಯರಿಗೆ ಸನ್ಮಾನ ಮಾಡುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಯೋಗ, ನಾಟಕ, ಸಂಗೀತ, ಜಾನಪದ, ದೇಶಭಕ್ತಿ ಗೀತೆ, ನಾಡಗೀತೆ, ಸುಗಮ ಸಂಗೀತ ಮತ್ತು ಶ್ಲೋಕ, ನೃತ್ಯ, ಸಿನಿಮಾ, ಸಮೂಹ ನೃತ್ಯ, ಕೋಲಾಟ, ಪ್ರಚಲಿತ ಹಾಗೂ ಜನಪದ, ಏರೋಬಿಕ್ಸ್, ಕರಾಟೆ ಮತ್ತು ಇತರೆ ಚಟುವಟಿಕೆಗಳನ್ನು ತಜ್ಞ ಪರಿಣಿತ ಕಲಾವಿದರಿಂದ ಹಾಗೂ ಗುರುಗಳಿಂದ ವಿಶೇಷ ತರಬೇತಿ ನೀಡಲಾಯಿತು. ಸುಮಾರು 750ಕ್ಕೂ ಹೆಚ್ಚು ಮಕ್ಕಳಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡುವ ಮೂಲಕ ಎಲ್ಲ ಪೋಷಕರನ್ನು ಮನರಂಜಿಸಿ ಹಾಗೂ ಮಕ್ಕಳು ಡ್ಯಾನ್ಸ್ ಕಲಿತು ಖುಷಿಪಟ್ಟರು. ಈ ಕಾರ್ಯಕ್ರಮವು ಎನ್ ನಾಗರಾಜ್ರವರ ನೇತೃತ್ವದಲ್ಲಿ ಜರುಗಿದ್ದು, ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಚಟುವಟಿಕೆಗಳನ್ನು ನೀಡಲಾಗುವುದು ಎಂದು ಎನ್ ನಾಗರಾಜ್ರವರು ಮಾತನಾಡಿದರು.
ಒಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು.
ನಮಸ್ಕಾರ. ಇವತ್ತು ನಮ್ಮ ಸಂಸ್ಕೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಾದ್ರೆ ಇದಕ್ಕೆಲ್ಲ ಕಾರಣ ನಮ್ಮೆಲ್ಲ ಕೋರಿಯೋಗ್ರಾಫರ್ಸು, 15 ಜನ ಕೋರಿಯೋಗ್ರಾಫರ್ಸು ಮತ್ತು ನಮ್ಮ ಚೆನ್ನೈ ಮತ್ತು ಕೇರಳ ವರ್ಧಾ Varada dance master, Varada dance master ಅಂದ್ರೆ ನಿಮಗೆ ಚೆನ್ನೈನಲ್ಲಿ, ಕೇರಳದಲ್ಲಿ ಎಲ್ಲ ಫೇಮಸ್, ಕರ್ನಾಟಕದಲ್ಲಿ ಕೂಡ. ಆ ವರ್ಧಾ ಡ್ಯಾನ್ಸ್ ಮಾಸ್ಟರ್ ಎಲ್ಲ ಶಿಷ್ಯರು ಇವತ್ತು ಬಂದು ಸುಮಾರು 22 ದಿನಗಳ ಕಾಲ ಹೇಳ್ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಕಾರಣ. ಎರಡನೇದು ನಮ್ಮ ವಾಲಂಟಿಯರ್ಸ್, 40 ಜನ ವಾಲಂಟಿಯರ್ಸ್ ಹೆಣ್ಮಕ್ಳು, 35 ಜನ ಹೆಣ್ಮಕ್ಳು, 5 ಜನ ಗಂಡು ಮಕ್ಕಳು. ಆ ವಾಲಂಟಿಯರ್ಸ್ ಕೂಡ ಇವತ್ತು ಮಕ್ಕಳನ್ನ ಒಂದೇ ಒಂದು 650 ಜನ ಮಕ್ಕಳನ್ನ ನಾವು ಮೈಂಟೈನ್ ಮಾಡಬೇಕಾದ್ರೆ ಆ ಸಣ್ಣ ಮಕ್ಕಳು 5-5 ವರ್ಷ ಮಕ್ಕಳನ್ನ ತಂದೆ ಅಪ್ಪ ಅಮ್ಮ ತಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರನ್ನ ನಾವು 4 ಗಂಟೆ 5 ಗಂಟೆ ಅವ್ರನ್ನ ನೋಡ್ಕೋಬೇಕಾದ್ರೆ ಅವರು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ವಾಲಂಟಿಯರ್ಸು ಅವರು ತಾಯಿಯಂದಿರ ಥರ ಆ ಮಕ್ಕಳನ್ನ ಕಾಪಾಡಿದ್ದಾರೆ. ಇವತ್ತಲ್ಲೂ ಒಂದು ಮಗುಗೂ ಕೂಡ ಏನು ತೊಂದರೆ ಆಗಲಿಲ್ಲ. ಆ ಥರ ಇವತ್ತು ಮಕ್ಕಳಿಗೆ ಮಾಡಿದ್ದೀವಿ. ನನಗೆ ನಮ್ಮ ಸಂಸ್ಕೃತಿ ಅಂದರೆ ಮನೋರಂಜನೆ ತುಂಬ ಒಳ್ಳೆ ಕಾರ್ಯಕ್ರಮ. ಆ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾ ಇದ್ವಿ, 5 ವರ್ಷ ಮಾಡಿದ್ವಿ. ಆಮೇಲೆ 2 ವರ್ಷ ಕೋವಿಡ್ ಬಂತು. ತಿರ್ಗಾ ಒಂದು ವರ್ಷ MP election, ಒಂದು ವರ್ಷ MLA election. ಆದರೆ ಈ ವರ್ಷ ಮಾಡಿದ್ದೀವಿ, ಬರೋ ವರ್ಷ ಇನ್ನ ದೊಡ್ಡ ಮಟ್ಟದಲ್ಲಿ ಸಹ ಮಾಡೋಣ. ಇದಕ್ಕೆಲ್ಲ ನನಗೆ ಸಂಪೂರ್ಣ ಸಹಕಾರ ಆಶೀರ್ವಾದ ಮಾಡಿದಂಥವರು ನಮ್ಮ ಜನಪ್ರಿಯ ಗುರುಗಳಾದಂಥ ಸಚಿವ ರಾಮಲಿಂಗಾರೆಡ್ಡಿ ಅವರು, ಆ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನನ್ನ ಬಲಗೈಯಾಗಿ ನಿಂತ್ಕೊಂಡು ನನಗೆ ಎಲ್ಲ ರೀತಿಯಲ್ಲೂ ನನಗೆ ಈ 45 ವರ್ಷ ರಾಜಕೀಯ ಚಿಕ್ಕ ಹುಡುಗನಾದಾಗ ಎಂಟ್ರಿ ಆಗಿದ್ದು, ಆ ರಾಜಕೀಯದಲ್ಲಿ ನನಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆ ರಾಮಲಿಂಗಾರೆಡ್ಡಿ ಕಾರಣ ಅಂತ ನಾನು ಎಲ್ಲರ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸೌಮ್ಯ ರೆಡ್ಡಿ ಅವರು ಕೂಡ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸಂಸ್ಕೃತಿ ಮಾಡಬೇಕಾದ್ರೆ ಬೇಕಾದಷ್ಟು ಖರ್ಚಾಗುತ್ತೆ ಅಲ್ವಾ? ಆ ಖರ್ಚಿಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ಬೇಕಲ್ವಾ? ಅದಕ್ಕೆ 10 ಜನ ಸೇರಿದ್ರೆ ಎಲ್ಲರೂ ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ನಮ್ಮ ಸಂಸ್ಕೃತಿ ಕಾರ್ಯಕ್ರಮ ಅಂದ್ರೆ ನಾನು ಯಾರೋ ಕೇಳಿದವ್ರಿಗೆ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿಯಲ್ಲಿ ನಮ್ಮ ಆತ್ಮೀಯ ನಮ್ಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನನ್ನ ಜೊತೆಲಿದ್ದು ಇವತ್ತು 22 ದಿನ ಸಪೋರ್ಟ್ ಮಾಡಿದಂಥವ್ರು ನನಗೆ ಸ್ಪೋರ್ಟ್ಸ್ ಮಂಜುನಾಥ್ ಅವರು ಬಲಗೈಯಾಗಿ ನಾನು ನಿಂತು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ LSC colony Manjunath ಅವರು ಕೂಡ ಬೆಳಗ್ಗೆ ಬಂದರೆ ಸಾಯಂಕಾಲದವರೆಗೂ ಅವರು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಮರಿಗೌಡ ಅಂತ ನಮ್ಮ PA ಅವರು ಬಂದಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನೇ ಕೆಲಸ ಕಾರ್ಯ ಇರಲಿ ಬೆಳಗ್ಗೆಯಿಂದ ರಾತ್ರಿ 10 ಗಂಟೆವರೆಗೂ ಅವರು ಆ ಕಾರ್ಯಕ್ರಮಗಳಿಗೆ ಅವರು ನೋಡೋದಾಗ್ಲಿ ಮಾಡೋದಾಗ್ಲಿ ಆ ಟೈಪಿಂಗ್ ಆಗಲಿ ಇದೆಲ್ಲ ನಾವು ಮಾಡುವಂಥ ಕೆಲಸ ಕೂಡ ನಾವು ಆ ಮರಿಗೌಡರು ಮಾಡಿದ್ದಾರೆ.
ಅದೇ ರೀತಿಯಲ್ಲಿ ನಮಗೆ ಬೇಕಾದ ಸ್ನೇಹಿತರು, ಆತ್ಮೀಯ ಸ್ನೇಹಿತರುಗಳು ಮತ್ತು ಮೊದಲಿಂದ ರಾತ್ರಿ ಹಗಲು ಕೆಲಸ ಮಾಡೋಂಥವ್ರು ಕುಮಾರು, ಗೌತಮು ಮತ್ತು ಇನ್ನೊಬ್ರು ನಮ್ಮ ನೈನ್ ಬ್ಲಾಕ್ ವೆಂಕಟೇಶು ಮತ್ತು ಇನ್ನೊಬ್ಬರು ಕುಳಿಕಂಠ ವೆಂಕಟೇಶು, ಈ ಥರ ಬೇಕಾದಷ್ಟು ಜನ ಇನ್ನ ಸ್ನೇಹಿತರು ಹೇಳಕ್ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಇದೆ. ನಮ್ಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಪಾಪ ನಾನು ಹೇಳಕ್ ಹೋದ್ರೆ ನಮ್ಮ ಇಲ್ಲೇ ನಿಂತಿದ್ದಾರೆ ಬೇಕಾದಷ್ಟು ಜನ. ಎಲ್ಲರೂ ಕೂಡ ನನಗೆ ದಯವಿಟ್ಟು, ಯಾಕಂದ್ರೆ ಮಕ್ಕಳ ಕಾರ್ಯಕ್ರಮ ಇನ್ನ 1.5 ಅವರ್ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಎಲ್ಲ ನೋಡಿ ನಿಂತಿರೋ ಸ್ನೇಹಿತರುಗಳು ಎಲ್ಲರೂ ಕೂಡ ಪ್ರತಿ ಒಬ್ರು ಕೂಡ 24x7 ನನಗೆ ಎಲ್ಲ ರೀತಿಯಲ್ಲೂ ಕೆಲಸ ಮಾಡಿದ್ದಾರೆ. ಇವತ್ತೆಲ್ಲ ಎಲ್ಲ ಟೈಮಲ್ಲೂ ಕೆಲಸ ಮಾಡ್ತಾರೆ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡಿದಂಥವ್ರಿಗೆ, ನಮ್ಮ ಆತ್ಮೀಯ ಸ್ನೇಹಿತರಿಗೆ, ವಾಲಂಟಿಯರ್ಸ್ಗೆ, ಕೊರಿಯೋಗ್ರಾಫರ್ಸ್ಗೆ, ಅದರಲ್ಲಿ ವಿಶೇಷವಾಗಿ ಜಾನಪದ ಹೇಳ್ಕೊಟ್ಟಂತ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಲಕ್ಷ್ಮಣ್ ಅವರು. ಆ ಲಕ್ಷ್ಮಣ್ ಅವ್ರ ಬಗ್ಗೆ ನನಗೂ ಅವ್ರಿಗೆ ಎಷ್ಟು ಆತ್ಮೀಯ ಸ್ನೇಹಿತರು ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದ ಪ್ರಶಸ್ತಿ ಕೂಡ ಅವ್ರಿಗೆ ಇವತ್ತು ದೊರಕಿದೆ, ಮೊನ್ನೆ ದೊರಕಿದೆ. ನಮ್ಮ ಹತ್ರ ಬಂದವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಏನಾದ್ರೂ ಒಂದು ಅನುಕೂಲ ಆಗ್ತಾನೆ ಇರ್ತದೆ. ಇಲ್ಲಿ ಅವರು ಕೂಡ ಜಾನಪದ ಪ್ರಶಸ್ತಿ ಬಂದಂಥವ್ರು. ನೀವು ಆ ಜಾನಪದ ನೋಡಿದ್ರೆ ಲೈವ್ ಅಲ್ಲಿ 45 ನಿಮಿಷ ಪ್ರೋಗ್ರಾಮ್ ಮಾಡಿದ್ದಾರೆ. ಆ ಮಕ್ಕಳು ಮೇಕಪ್ ಮಾಡಿ ನಡ್ಕ ಇದ್ದಾರೆ. ನೀವು ದಯವಿಟ್ಟು ನೀವು ಆ ಮಕ್ಕಳ ಕಾರ್ಯಕ್ರಮ ಲಾಸ್ಟ್ ವರೆಗೂ ನೀವು ನೋಡ್ಬಿಟ್ಟು ಆ 45 ನಿಮಿಷದ ಕಾರ್ಯಕ್ರಮ ನೋಡಬೇಕು. ಇನ್ನ 5-6 ಕಾರ್ಯಕ್ರಮ ಇದೆ. ನಿಮ್ಮ ಮಕ್ಕಳ ಕಾರ್ಯಕ್ರಮ ಆಯ್ತು ಅಂತೇಳಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದಲ್ಲ, ನಿಮ್ಮ ಮಕ್ಕಳ ಥರನೇ ಅವರು ಮಕ್ಕಳು. ಆ ಮಕ್ಕಳ ಕಾರ್ಯಕ್ರಮ ನೀವು ಜನರಿದ್ರು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಇವತ್ತು ಬೆಂಗಳೂರು ನಗರದಲ್ಲಿ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾನೆ ಅಂತಂದ್ರೆ ಅದು ನಾಗರಾಜೇ. ನಾಗರಾಜನ್ ನೋಡಿ ತುಂಬಾ ಜನ ಈಗಲ್ಲ, ನಾನು ಹೇಳೋದು ಹಳೇದು, ಹಳೇ ಕಾಲದಿಂದ ನಾನು ಒಂದು ಆಫೀಸ್ ಕಟ್ಟೋದ್ರಿಂದ ಒಂದು ಆಫೀಸ್ ಏನಾದ್ರು ಮಾಡಿದ್ದೀನಿ ಅಂದ್ರೆ ಯಾರು MLAಗಳು ಮಾಡಿರ್ಲಿಲ್ಲ, ಮಿನಿಸ್ಟ್ರು ಮಾಡಿರ್ಲಿಲ್ಲ, ಕಾರ್ಪೊರೇಟರ್ಗಳು ಮಾಡಲಿಲ್ಲ. ತೋರ್ಸ್ಕೊಟ್ಟವನು ನಾಗರಾಜ. ಏನ್ ಹೇಳಿ? ಕೊಟ್ಟವನು ನಾಗರಾಜ. ನಾಗರಾಜನ್ ನೋಡಿ ಬೇರೆಯವರೆಲ್ಲ ಕಲೀತಾರೆ. ಆಮೇಲೆ ನಾನು ಏನ್ ಮಾಡ್ತೀನೋ ಅದನ್ನ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನಾನು ಹೇಳ್ಬೇಕು ಅಂತಂದ್ರೆ ನಮ್ಗೆಲ್ಲರೂ ಕೂಡ ಇವತ್ತು ಈ ಮಕ್ಕಳು ಬಂದು ಇಷ್ಟು ಜನ ಬಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನೀವು ತಂದೆ ತಾಯಿ ಎಲ್ಲ ಪೋಷಕರು ಕೂಡ ನಾನು ಧನ್ಯವಾದಗಳು ಹೇಳ್ಬೇಕು. ನಮ್ಮ ನಂಬಿ ನೀವು ಬಿಟ್ಟು ಹೋಗಿದ್ರಿ. ನಾನು ಅದೇ ತರ ಆ ಮಕ್ಕಳನ್ನ ನಾನು ಕೂಡ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಮನೆಗೆ ಮಧ್ಯಾಹ್ನದೊತ್ತು ಊಟಕ್ಕೆ ಹೋದ್ನೋ ಇಲ್ವೋ ಅದು ಬೇರೆ ಪ್ರಶ್ನೆ. ನಾನು ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಂದು 10 ದಿನ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗಿಲ್ಲ. ಆದ್ರೆ ಮಕ್ಕಳು ಬೆಳಿಗ್ಗೆ ಬಂದು 8:30ಗೆ ನಾನು ಬಂದ್ರೆ ಎಲ್ಲ 9 ಗಂಟೆಗೆ ಸ್ಟಾರ್ಟ್ ಮಾಡೋ, ನಾನು 8:30ಗೆ ಬಂದು ಕೂತ್ಕೊಳ್ತಾ ಇದ್ದೆ. 8:30ಗೆ ಬಂದ್ರೆ ಮಕ್ಕಳನ್ನ ಕಳಿಸೋವರೆಗೂ ನನ್ನ ಜವಾಬ್ದಾರಿ ಹೊತ್ಕೊಂಡು ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನಿಮ್ಮ ಸಹಕಾರ ಆಶೀರ್ವಾದ ಯಾವಾಗಲೂ ಬೇಕು. ನಾನು ಸದಾ ನಿಮ್ಮ ಸೇವೆ ಮಾಡೋಕ್ಕೆ 24x7 ನಾನು ಯಾವತ್ತೂ ನಿಮ್ಮ ಜೊತೆ, ನಾವು, ನಮ್ಮ ಸ್ನೇಹಿತರು, ನಮ್ಮ ಕಾರ್ಯಕರ್ತರು ಎಲ್ಲ ಸೀನಿಯರ್ ಸಿಟಿಸನ್ ಇಂದ ಪ್ರತಿಯೊಬ್ಬರು ನಿಮ್ಮ ಪರವಾಗಿ ಇರ್ತೀವಿ. ಸದಾ ನಿಮ್ಮ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತೇಳಿ ನಾನೇನು ಹೆಚ್ಚಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಏನೋ ಇರೋದಿದ್ದಂಗೆ ಹೇಳೋನು, ನಾನು ಹಿಂದೆ ಮುಂದೆ ಮಾತಾಡಲ್ಲ, ಏನಾದರೂ ಡೈರೆಕ್ಟ್ ಆಗಿದ್ರೆ ಹೇಳ್ತೀನಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲರೂ ಕಾರಣ ಅಂತೇಳಿ ನಮ್ಮ ಅರುಣ್ ಪಾಪ ಇಲ್ಲಿ ಅರುಣ್ ಅವನು ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇನ್ನ ನಮ್ಮ ಭರತ್ ಭರತ್ ಪಾಪ ಭರತ್ ಬಂದು ಭರತ್ ಪಾಪ ಆ ಮನುಷ್ಯನ ನನ್ನ ಜೊತೆ 24x7 ಏನ್ ಮಾಡಬೇಕು, ಏನು ಹೆಂಗೆ ಎಲ್ಲ ಕೂಡ ಕ್ಯಾಲ್ಕುಲೇಷನ್ ಹಾಕಿ ಎಲ್ಲರೂ ಮಾಡಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಎಲ್ಲರಿಗೂನಪ್ಪ. ನೀವು ಯಾರ್ಯಾರು ಇದ್ದೀರಾ ನಮ್ಮ ಎಲ್ಲ ನೋಡಿ ಆಂಜನೇಯನ ಮಾಡಿದಂಥವ್ರು ಕಿರಣ್ ಅವರು ಹೆಂಗೆ ಆಂಜನೇಯ ಹೆಂಗಿದ್ದಾರೆ ನೋಡಿ, ಆ ಥರ ತುಂಬಾ ಚೆನ್ನಾಗಿ ಮಾಡಿದ್ರಪ್ಪ, ನಿಮಗೂ ಧನ್ಯವಾದಗಳು. ಆಂಜನೇಯನ ಆಶೀರ್ವಾದ ಯಾವಾಗಲೂ ನಿಮ್ಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಮಕ್ಕಳೇ, ನಿಮ್ಗೆ ವಿಶೇಷವಾಗಿ ನಾವು ನಿಮ್ಗೆ ಎಲ್ಲ ಯಾರು ಕಲ್ತಿದ್ದೀರೋ ಅವ್ರಿಗೆ ಸೋಮವಾರದಿಂದ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ, ಒಂದು ಮೂಮೆಂಟು ಕೊಡ್ತೀವಿ. ನೀವೆಲ್ಲ ಬಂದು ತಗೊಂಡು ನಾವು ಹೋಗ್ಬೇಕು. ಸೋಮವಾರ, ಮಂಗಳವಾರ, ಬುಧವಾರ ಒಂದು 2 ದಿನ, ನಾಳೆ ರೆಸ್ಟ್ ತಗೊಳ್ಳಿ. ಈ ಸೋಮವಾರದಿಂದ ಬಂದು ನಿಮ್ಗೆಲ್ಲ ನಾನು ಆ ಸರ್ಟಿಫಿಕೇಟು, ನಿಮಗೆ ಬಹುಮಾನ, ಇದು ಶೀಲ್ಡು ಎಲ್ಲ ಕೊಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂಸ್ಕೃತಿಗೆ ಜಯವಾಗಲಿ.